Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ರಮಣ್ಗೆ ತುಂಬಾ ಅವಮಾನ ಮಾಡ್ದ ರಾಣ ಅಂತ ಹೇಳಿಬಿಟ್ಟು ರೂಮಲ್ಲಿ ಡೋರ್ ಹಾಕ್ಕೊಂಡು ಹೋಗಿರ್ತಾನೆ. ಇಲ್ಲಿಗೆ ಈ ಶ್ರವಣ್ ಹಾಗೆ ಮನೆಯವರೆಲ್ಲರೂ ಕೂಡ ಅವನನ್ನು ಸಮಾಧಾನ ಮಾಡೋದಕ್ಕೆ ಅಂತ ಹೇಳಿ ಡೋರ್ನ ಬಡಿದ್ಬಿಟ್ಟು ಕೂಗಾಡ್ತಾ ಇರ್ತಾರೆ. ಬಾಬಾ ಪ್ಲೀಸ್ ಡೋರ್ ತೆಗೀರಿ, ನೀವು ಹೇಳಿದ್ದೆಲ್ಲ ನಮಗೆ ಅರ್ಥ ಆಯಿತು, ಯಾಕಂದರೆ ಆ ರಾಣ ಮೊದಲೇ ಸರಿ ಇಲ್ಲ ಅಂತ ಅಜಿತ್ ನಿಮಗೆ ಮೊದಲೇ ಹೇಳಿದ್ದ, ಈಗ ಅವನ ಬಣ್ಣ ಗೊತ್ತಾಯ್ತಲ್ಲ ನಿಮಗೆ ಅಂತ ಹೇಳಿಬಿಟ್ಟು ತುಂಬಾ ಕೂಗಾಡಿಕೊಂಡು ಎಲ್ಲರೂ ಕೂಡ ಬೇಜಾರದಿಂದ ಡೋರ್ನ ಬಡಿತಾ ಇರ್ತಾರೆ. ಈ ಕಡೆ ಸಂಗೀತ ಇದ್ದವಳು ಕೂಡ, ರೀ ಪ್ಲೀಸ್ ಡೋರ್ ತೆಗೀರಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಕಣ್ರಿ, ಡೋರ್ ತೆಗೀರಿ ಪ್ಲೀಸ್ ಕಣ್ರಿ ಅಂತ ಹೇಳ್ಬಿಟ್ಟು ತುಂಬಾ ಅಳ್ತಾ ಕಿರ್ಚ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಮನೆಯವರು ಕೂಡ ಎಲ್ಲರೂ ಕೂಡ ಜೋರಾಗಿ ಅಳ್ತಾ ಕೂಗಾಡಿಕೊಂಡು ಡೋರ್ನ ಬಡಿತಿದ್ರೆ, ಈ ಕಡೆ ಅಶ್ವಿನಿ ಹಾಗೆ ಮತ್ತು ದೇವಯಾನಿ ಇಬ್ಬರೂ ಕೂಡ ಫುಲ್ ಟೆನ್ಷನಲ್ಲಿ, ಅಯ್ಯೋ ಇದೇನಪ್ಪ ಇದು, ಈ ರಾಣ ಈ ಕೆಲಸ ಮಾಡಿಬಿಟ್ಟು ಹೀಗಾಗೋಯ್ತಲ್ಲ ಅಂತ ಹೇಳಿ ಫುಲ್ ಟೆನ್ಷನಲ್ಲೇ ಇರ್ತಾರೆ. ಹಾಗೆ ಈ ಕಡೆ ಶ್ರವಣ್ ಕೂಡ, ಬಾಬಾ ನಾನು ಮಾತ್ರ ರಾಣನ ಸುಮ್ಮನೆ ಬಿಡೋದಿಲ್ಲ, ನೀವು ಡೋರ್ ತೆಗೀರಿ, ನನ್ನ ಮಾತು ಕೇಳಿ ಪ್ಲೀಸ್ ಬಾಬಾ ಡೋರ್ ತೆಗೀರಿ ಅಂತ ಹೇಳಿ ಈ ಕಡೆ ಶ್ರವಣ್ ಇದ್ದನು ತುಂಬಾ ಡೋರ್ನ ಬಡಿತಾ ಕೂಗಾಡಿಕೊಂಡು ಇರ್ತಾನೆ. ಇನ್ನು ಈ ಕಡೆ ಭೂಮಿ ಇದ್ದವಳು, ಪ್ಲೀಸ್ ಮಾವ ಡೋರ್ ತೆಗೀರಿ ಮಾವ, ನಾನು ಆವತ್ತೇ ಹೇಳಿದ್ದೆ ನಿಮಗೆಲ್ರಿಗೂ ಈ ರಾಣ ಸರಿ ಇಲ್ಲ, ಒಂದು ದೊಡ್ಡ ಫ್ರಾಡ್ ಅಂತಲೇ ಹೇಳಿ, ನೀವು ಯಾರು ಕೂಡ ನನ್ನ ಮಾತನ್ನ ನಂಬಲೇ ಇಲ್ಲ
ಅಂತ ಭೂಮಿ ಎಲ್ಲರಿಗೂ ಕೂಡ ಹೇಳೋದ್ಲು. ಈ ಕಡೆ ಅಜಿತ್ ಕೂಡ ತುಂಬಾ ಬೇಜಾರ ಮಾಡಿಕೊಂಡು, ಅಪ್ಪ ಪ್ಲೀಸ್ ಡೋರ್ ತೆಗೀರಿ, ನೀವು ಹೇಳಿದ್ದು ನನಗೆ ಫುಲ್ಲು ಅರ್ಥ ಆಗಿದೆ, ಆ ರಾಣ ಮಾಡಿರೋ ತಪ್ಪನ್ನು ನಾನು ಎಂದು ನೆನ್ಪು ಮಾಡ್ಕೋಬೇಕು, ಆ ರೀತಿ ಮಾಡಿ ತೋರಿಸ್ತೀನಿ, ಪ್ಲೀಸ್ ಅಪ್ಪ ಡೋರ್ ಓಪನ್ ಮಾಡಿ, ಯಾವುದೇ ಕಾರಣಕ್ಕೂ ಏನು ನಿರ್ಧಾರ ತಗೋಬೇಡಿ ನೀವು, ಪ್ಲೀಸ್ ಅಪ್ಪ ಡೋರ್ ಓಪನ್ ಮಾಡಿ ಅಂತ ಹೇಳಿ ಈ ಕಡೆ ಅಜಿತ್ ಎಲ್ಲರೂ ಕೂಡ ಕೂಗಾಡ್ತಾ ಇರಬೇಕಾದ್ರೆ ಈ ಅಶ್ವಿನಿ ಇದ್ದವಳು, ಅಯ್ಯೋ ಇದೊಳ್ಳೆ ಕರ್ಮ ಆಯ್ತಲ್ಲ, ಈ ರಾಣ ಒಬ್ಬರು ಈ ರೀತಿ ಮಾಡಿಬಿಟ್ಟು ಹೀಗೆಲ್ಲ ಆಗೋಯ್ತು, ಏನಪ್ಪ ಮಾಡ್ಕೊತಾನೆ, ಸತ್ರು ಸಾಯ್ತಾನೆ ಬಿಡು, ನನಗೇನಾಗಬೇಕಾಗಿದೆ ಅಂತ ಹೇಳಿ ಈ ಅಶ್ವಿನಿ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ. ಈ ಕಡೆ ಈ ಸಂಗೀತ ಇದ್ದವಳು, ಅಯ್ಯೋ ರೀ ಪ್ಲೀಸ್ ಬಾ ಡೋರ್ ಓಪನ್ ಮಾಡಿರಿ, ಆ ರಾಣ ಸರಿ ಇಲ್ಲ ಅಂತ ಅಜಿತ್ ಮೊದಲೇ ಹೇಳಿದ್ರು ಕೂಡ ನೀವು ಯಾರ ಮಾತನ್ನು ಕೇಳಲೇ ಇಲ್ಲ, ಈ ರೀತಿ ಇವಾಗ ನಿರ್ಧಾರ ಮಾಡಿದ್ದೀರಾ, ಪ್ಲೀಸ್ ರೀ ಓಪನ್ ಮಾಡಿರಿ, ನೀವಿಲ್ಲ ಅಂದರೆ ನಾನು ಬದುಕೋದೇ ಇಲ್ಲ ಅಂತ ಹೇಳಿ ಈ ಕಡೆ ಸಂಗೀತನೂ ಕೂಡ ತುಂಬಾ ಅಳ್ತಾ ಬೇಜಾರದಿಂದ ಇರ್ತಾಳೆ. ಹಾಗೆ ಅಜಿತ್ ಕೂಡ, ಅಪ್ಪ ಪ್ಲೀಸ್ ಡೋರ್ ಓಪನ್ ಮಾಡಿ, ಈಗ ನಾನು ಸುಮ್ಮನೆ ಬಿಡೋದಿಲ್ಲ ಆ ರಾಣನ, ನಿಮಗೆ ಈ ಪರಿಸ್ಥಿತಿಗೆ ತಂದವನ್ನ ನಾನು ನಿಮಗೆ ಹೇಗೆ ಬಟ್ಟೆ ಎಲ್ಲ ಬಿಚ್ಚಿ ವಿಡಿಯೋ ಫೋಟೋ ತೆಗ್ದಿದ್ದಾನೋ ಅದೇ ರೀತಿ ನಾನು ರೋಡ್ ಮಧ್ಯದಲ್ಲಿ ನಿಲ್ಲಿಸಿ ಅವನನ್ನ ಮೆರವಣಿಗೆ ಮಾಡಿಸ್ಲಿಲ್ಲ ಅಂದರೆ ನಿಮ್ಮ ಮಗ ಅಜಿತ್ ಅನ್ನೋದನ್ನೇ ಮರ್ತ್ಬಿಡಿ ಅಂತ ಹೇಳಿ ಈ ಕಡೆ ಪಣ ತೊಡ್ತಾನೆ. ಆ ವಿಷಯ ಕೇಳಿ ಈ ಅಶ್ವಿನಿ ಹಾಗೆ ದೇವಯಾನಿಗೆ ಫುಲ್ ಶಾಕ್ ಆಗುತ್ತೆ. ಏನಪ್ಪ ಇದು ಈ ಥರ ಹೇಳ್ತಿದ್ದಾನಲ್ಲ ಈ ಅಜಿತು ಅಂತ ಹೇಳ್ಬಿಟ್ಟು ಈ ಕಡೆ ಅಶ್ವಿನಿಗೆ ಫುಲ್ ಶಾಕ್ ಆಗಿ ಹಾಗೆ ನಿಂತಿರ್ತಾಳೆ. ಈ ಕಡೆ ಶ್ರವಣ್ ಇದ್ದವನು, ಬಾಬಾ ನೀವು ಈ ಥರ ನಿರ್ಧಾರ ತಗೊಳ್ಳೋದು ತಪ್ಪು ಬಾಬಾ ಅಂತ ಹೇಳ್ಬಿಟ್ಟು ಡೋರ್ನ ಒಡೆಯೋದಕ್ಕೆ ಅಂತ ಹೇಳಿ ಹೋದಾಗ ಏನಾದರೂ ಮಾಡಿ ಡೋರ್ ಓಪನ್ ಮಾಡಿಬಿಟ್ಟು ಈ ಕಡೆ ಹೊರಗಡೆ ಕರ್ಕೊತಾರೆ. ಈ ಕಡೆ ರಮಣ್ಣ ಹೊರಗಡೆ ಕರ್ಕೊಂಡಿದ್ದಾದ್ಮೇಲೆ ರಮಣ್ ಇದ್ದವನು ಮನೆಯವ್ರ ಮುಂದೆ ತುಂಬಾ ಅವನು ಮಾಡಿದ್ದೆಲ್ಲ ಹೇಳ್ಕೊಂಡು ಅಳ್ತಾ ಇರ್ತಾನೆ. ಆ ವಿಷಯನ ಕೇಳಿ ಈ ಕಡೆ ಅಜಿತ್ ಆಗಿರ್ಬೋದು ಹಾಗೆ ಸಂಗೀತ ಅಜ್ಜಿ ಎಲ್ಲರೂ ಕೂಡ ತುಂಬಾ ಬೇಜಾರದಿಂದ ಇರಬೇಕಾದ್ರೆ ಈ ದೇವಯಾನಿ ಅಶ್ವಿನಿಗೆ ಸ್ವಲ್ಪನೂ ಕನುಕರಣೆನೇ ಇರೋದಿಲ್ಲ. ಅವರು ತುಂಬಾ ಕೋಪ ಮಾಡಿಕೊಂಡು ಇರ್ತಾರೆ. ಈ ಕಡೆ ಶ್ರವಣ್ಗೆ ತುಂಬಾ ಆ ವಿಷಯ ಕೇಳಿ ಕೋಪಗೊಂಡು, ಬಾವ ನಿನಗೆ ಈ ಸ್ಥಿತಿ ಮಾಡಿದವನ್ನ ನಾನು ಸುಮ್ಮನೆ ಬಿಡೋದೇ ಇಲ್ಲ, ಅವನನ್ನ ನಾನು ಇವತ್ತು ಶೂಟ್ ಮಾಡಿ ಅವನನ್ನು ಕೊಂದೇ ಬರೋದು, ಯಾವುದೇ ಕಾರಣಕ್ಕೂ ನಾನು ಅವನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ತುಂಬಾ ಸಿಟ್ಟಲ್ಲಿ ಬೈಕೊಂಡು ನಿಲ್ತಾನೆ. ಈ ಕಡೆ ಆ ವಿಷಯನ ಕೇಳಿ ಅಜಿತ್ಗೆ ಫುಲ್ ಶಾಕ್ ಆಗುತ್ತೆ. ಏನಿದು ಮಾವ ಈ ರೀತಿ ಫುಲ್ ಸಿಟ್ಟಲ್ಲಿ ಈ ಥರ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಇದನ್ನೆಲ್ಲ ಈ ಅಜಿತ್ ಹಾಗೆ ಎಲ್ಲರೂ ಕೂಡ ಮಾತಾಡ್ತಾ ಇರೋದನ್ನ ಈ ರಾಣ ಹಾಗೆ ಅವನ ಮಗಳು ಸಾಕ್ಷಿ ಇಬ್ಬರು ಕೂಡ ಆ ಸತ್ಯನ ಹತ್ರ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರಲ್ಲ ಅದರಲ್ಲಿ ನೋಡಿಕೊಂಡು ಕೂತಿರ್ತಾರೆ. ಇಬ್ಬರು ಕೂಡ ನೋಡ್ತಾ ಕೂತಿರ್ಬೇಕಾದ್ರೆ ಅಯ್ಯೋ ನಾನು ಈ ರಮಣ್ಣ ಏನೋ ಅಂತ ಅಂದ್ಕೊಂಡಿದ್ದೆ, ಅದರಲ್ಲೂ ಈ ಶ್ರವಣ್ ಮಾತಾಡ್ತಾ ಇರೋದನ್ನ ನೋಡಿಯಪ್ಪ ಯಾವ ರೀತಿ ಮಾತಾಡ್ತಾ ಇದ್ದಾನೆ, ನಮ್ಮನ್ನೇ ಕೊಲ್ತಾನಂತೆ ಅಂತ ಹೇಳ್ಬಿಟ್ಟು ಈ ಕಡೆ ಈ ಸಾಕ್ಷಿ ಮಾತಾಡ್ತಾ ಇರ್ತಾಳೆ. ಇನ್ನು ಈ ಮನೇಲಿ ಈ ಶ್ರವಣ್ ಇದ್ದವನು, ನನಗೆ ಜಾಗ ಬಿಡಿ, ಅವನನ್ನ ನಾನು ಇವತ್ತು ಸುಮ್ಮನೆ ಬಿಡೋದಿಲ್ಲ, ಗನ್ ತಗೊಂಡು ಇವತ್ತು ಅವನನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ, ಶೂಟ್ ಮಾಡಿ ಕೊಂದೇ ಬಿಡ್ತೀನಿ, ನನಗೆ ತಡ್ಕೊಳಕ್ಕಾಗ್ತಿಲ್ಲ ಅವನು ಮಾಡಿರೋದನ್ನ ನೆನ್ಸ್ಕೊಬಿಟ್ರೆ. ಅದು ನಮ್ಮ ಭಾವ, ಇಂಥ ಒಳ್ಳೆ ಭಾವಂಗೆ ಅವನಿಗೆ ಮನಸ್ಸಾದರೂ ಹೇಗೆ ಬಂತು ಮೋಸ ಮಾಡೋದಕ್ಕೆ, ಅದರಲ್ಲೂ ನಮ್ಮ ಭಾವಂಗೆ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಈ ರೀತಿ ಅವಮಾನ ಮಾಡಿದ್ದಾನೆ ಅಂತಂದರೆ ನಾನು ಅವನನ್ನ ಸುಮ್ಮನೆ ಬಿಡೋದೇ ಇಲ್ಲ ಅಂತ ಹೇಳಿ ಈ ಕಡೆ ಶ್ರವಣ್ ತುಂಬಾ ಕೋಪಗೊಂಡು ಹೊರಗಡೆ ಬರ್ತಾನೆ. ಅಲ್ಲಿ ಅಶ್ವಿನಿ ಓಡ್ ಬಂದ್ಬಿಟ್ಟು, ಅಪ್ಪ ಪ್ಲೀಸ್ ಅಪ್ಪ ಹೋಗ್ಬಿಡಿ ಅಪ್ಪ, ನನ್ನ ಮಾತು ಕೇಳಿ ಅಪ್ಪ ಅಂತ ಹೇಳಿ ಈ ಕಡೆ ಕೈ ಹಿಡ್ಕೊಂಡು ತಡೆಯೋದಕ್ಕೆ ಅಂತ ಹೇಳಿ ಬರ್ತಾಳೆ. ಅದನ್ನು ಕೂಡ ಈ ಸಾಕ್ಷಿ ಹಾಗೆ ರಾಣ ಇಬ್ಬರು ಕೂಡ ನೋಡಿಕೊಂಡು ಕೂತಿರ್ತಾರೆ. ಈ ರಾಣಂಗೆ ತುಂಬಾ ನಗು ಬರ್ತಾ ಇರುತ್ತೆ ಅವರು ಆಡ್ತಿರೋದನ್ನೆಲ್ಲ ನೋಡಿಕೊಂಡು. ಇನ್ನು ಶ್ರವಣ ಈ ಅಶ್ವಿನಿ ತಡೆದ್ಬಿಟ್ರೆ ಈ ಕಡೆ ಭೂಮಿ ಇದ್ದಳು. ಸಾಹೇಬ್ರೆ ಪ್ಲೀಸ್ ಸಾಹೇಬ್ರೆ, ಎಲ್ಲೋ ಕೂಡ ನೀವು ಹೋಗೋದು ಬೇಡ ಅಂತ ಹೇಳಿದಾಗ ಈ ಶ್ರವಣ್ ಇದ್ದವನು, ನಿನಗೊಂದ್ಸಲ ಸಪ್ರೇಟಾಗಿ ಹೇಳಬೇಕಾ, ಸೈಡಿಗೆ ಬಾ ಅಂತ ಹೇಳಿದಾಗ ಈ ಕಡೆ ಆ ಮಾತನ್ನು ಕೇಳಿಸ್ಕೊಂಡ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ಏನಿದು ಮಾವ ಭೂಮಿಗೆ ಹೀಗೆ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಆದರೆ ಭೂಮಿ, ಪ್ಲೀಸ್ ಸಾಹೇಬ್ರೆ, ದೊಡ್ಡ ಸಾಹೇಬ್ರೆ, ನೀವು ಹೋಗ್ತಿರೋ ದಾರಿ ತಪ್ಪು ಅಂತ ನಾನು ತಡೆಯೋದಕ್ಕೆ ಅಂತ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಕೂಡ ಈ ರಾಣ ಹಾಗೆ ಸಾಕ್ಷಿ ಇಬ್ಬರು ಕೂಡ ನೋಡಿಕೊಂಡು ಮುಖ ಮುಖ ನೋಡ್ತಾ ಇರ್ತಾರೆ. ಅಲ್ಲಿಗೆ ಶ್ರವಣ್ಣ ಹೋಗೋದಕ್ಕೆ ಬಿಡೋದಿಲ್ಲ. ಆದರೆ ಅಜಿತ್ ಇದ್ದವನು ಅವನ ಮನೆಗೆ ಬಂದ್ಬಿಟ್ಟು.
ಏ ರಾಣ ಕೊಲೆಗಾರ, ನಿನ್ನನ್ನು ನಾನು ಇವತ್ತು ಸುಮ್ಮನೆ ಬಿಡೋದಿಲ್ಲ ಕಣೋ. ನಿಂದು ಏನು ಅಂತ ಬ್ಯಾಕ್ಗ್ರೌಂಡ್ ಎಲ್ಲ ನನಗೆ ಗೊತ್ತಾಗಿದೆ. ನೀನು ಮೊದಲೇ ಗೊತ್ತಿತ್ತು ನೀನು ಎಂಥ ದೊಡ್ಡ ಫ್ರಾಡು ಅಂತ. ಅದರಲ್ಲೂ ನಾನು ನಮ್ಮಪ್ಪಂಗೆ ಹೇಳಿದ್ರು ಕೂಡ ಅವರು ನಂಬೇ ಇರಲಿಲ್ಲ. ಇವತ್ತಿಗೆ ನಿನ್ನ ಆಟ ಎಲ್ಲ ಮುಗಿಸಿ ನಮ್ಮಪ್ಪಂಗೆ ಮಾಡಿದ ರೀತಿ ಮಾಡಿಬಿಟ್ಟು ನಾನು ನಿನ್ನನ್ನು ಇವತ್ತು ರೋಡಲ್ಲಿ ಮೆರವಣಿಗೆ ಮಾಡಿಸ್ತೀನಿ, ಅದನ್ನು ತಿಳ್ಕೊ ಅಂತ ಹೇಳಿ ಈ ಕಡೆ ರಾಣನ ಅರೆಸ್ಟ್ ಮಾಡಿ ಅಜಿತ್ ಕರ್ಕೊಂಡು ಬಂದು ಅವನ ಬಟ್ಟೆ ಎಲ್ಲ ಬಿಚ್ಚಿ ರೋಡಲ್ಲಿ ಮೆರವಣಿಗೆ ಮಾಡಿಸ್ತಾ ಇರ್ತಾನೆ. ಅದನ್ನು ಈ ಕಡೆ ರಮಣ್ ಫ್ಯಾಮಿಲಿ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ರಮಣ್ ಇದ್ದವನು, ನೋಡ್ರಿ ಸಂಗೀತ, ಶ್ರವಣ್ ಎಲ್ಲರೂ ಕೂಡ ನೋಡಿ, ಇವತ್ತು ನನ್ನ ಮಗ ಅಂತ ನಾನು ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ಆ ರಾಣನ ರೋಡಲ್ಲಿ ಬಟ್ಟೆ ಬಿಚ್ಚಿ ಮೆರವಣಿಗೆ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಈ ಕಡೆ ರಮಣ್ ಹೇಳಿದಾಗ ಭೂಮಿ ಮುಖದಲ್ಲಿ ತುಂಬಾ ನಗು ಬರ್ತಾ ಇರುತ್ತೆ. ಈ ವಿಷಯನ ಕೇಳಿ ಭೂಮಿ ಸಿಕ್ಕಾಪಟ್ಟೆ ಖುಷಿನೇ ಪಡ್ತಾ ಇರ್ತಾಳೆ. ಎಲ್ರಿಗೂ ಕೂಡ ತುಂಬಾ ಖುಷಿಯಿಂದ ಆ ರಾಣಂಗೆ ತಕ್ಕ ಪಾಠ ಕಲಿಸ್ತಾ ಇದ್ದಾನೆ ನನ್ನ ಮಗ ಅಂತ ಹೇಳಿ ತುಂಬಾ ಖುಷಿಯಿಂದ ಎಲ್ಲರೂ ಕೂತಿರ್ತಾರೆ. ಈ ಕಡೆ ರಾಣಂದು ಮುಖ ನೋಡೋಕ್ಕೆ ಆಗ್ತಾನೆ ಇರಲಿಲ್ಲ. ಅಜಿತ್ ಇಲ್ಲಿಗೆ ತಕ್ಕ ಪಾಠ ಕಲಿಸಿದ ಅಂತಲೇ ಹೇಳ್ಬೋದು. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.